Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಇನ್ನು ವಿಶೇಷವಾಗಿ ಸಿಂಹರಾಶಿ, ಕೇಂದ್ರದಲ್ಲಿ ಸೂರ್ಯ, ಕೇಂದ್ರದಲ್ಲಿ ಬುಧ, ಕೇಂದ್ರದಲ್ಲಿ ಶುಕ್ರ, ಕೇಂದ್ರದಲ್ಲಿ ಕುಜ. ಬ್ಯೂಟಿಫುಲ್. ಒಬ್ಬನೇ ರಾಹು, ಒಬ್ಬನು ರಾಹು ನಕ್ಷತ್ರದಲ್ಲಿ ಕುಳಿತು ತಲೆ ಕೆಡಿಸುತ್ತಿದ್ದಾನೆ, ಎಚ್ಚರಿಕೆ. ರಾಹು ಒಬ್ಬ ಕುಳಿತುಕೊಂಡು, ವೆರಿ ಕೇರ್ಫುಲ್. ಸೊ ಎದುರುಗಡೆಯವನ್ನ ನಂಬಬೇಡಿ. ಸಪ್ತಮಾಧಿಪತಿ ಅಷ್ಟಮದಲ್ಲಿದ್ದಾಗ ಅಷ್ಟಮ ಶನಿ ಬೇರೆ, ಕೊಡೋದು ತಗೊಳ್ಳೋದು, ಆತ್ಮೀಯರು, ಕೆಲಸ ಕೆಲಸದವರನ್ನು ನಂಬಬೇಡಿ. ಯಾರ ಕೈಗೂ ನಂಬಿ ನಿಮ್ಮ ಒಂದು ಕೀ, ನಿಮ್ಮ ಒಂದು ಪಾಸ್ವರ್ಡ್ಸು, ಸೀಕ್ರೆಟ್ಸು ಹೇಳ್ತಕ್ಕಂಥದ್ದು ಬೇಡ. ಜಾಗರೂಕತೆ. ಯಾವುದೋ ಒಂದು ಭಾರ, ಕುಟುಂಬದ ಭಾರ, ಆರೋಗ್ಯದ ಭಾರ, ಹಿರಿಯರ ಆರೋಗ್ಯದಲ್ಲಿ ಒಂದು ಸಣ್ಣ ತೊಳಲಾಟಗಳನ್ನು ನೋಡ್ತಕ್ಕಂಥದ್ದಾಗುತ್ತದೆ. ಮಿಕ್ಕಂತೆ ಉದ್ಯೋಗದಲ್ಲಿರತಕ್ಕಂಥವರಿಗೆ, ಅಧಿಕಾರದಲ್ಲಿರ್ತಕ್ಕಂಥವರಿಗೆ it is a three X income, three X ಗೌರವ, ತ್ರೀ ಎಕ್ಸ್ ಗೌರವ, ಮೂರು ಪಟ್ಟು ಮೂರು ಪಟ್ಟು ದುಡ್ಡು. ಭೂಮಿ ಪಡಿತೀರಿ, ಮನೆ ಪಡಿತೀರಿ. ಏನಾದ್ರೂ ಈ ವಾರ ಭೂಮಿ ತಗೋಬೇಕು, ಮನೆ ತಗೋಬೇಕು, ವಾಹನ ತಗೋಬೇಕು, ದೈವ ಕ್ಷೇತ್ರಗಳ ದರ್ಶನ ಮಾಡಬೇಕು. ಗುರು ಮತ್ತೆ ಹನ್ನೊಂದನೇ ಮನೆಗೆ ಹೋಗಿದ್ದಾನೆ, ಲಾಭಸ್ಥಾನಕ್ಕೆ. ನಿಮಗೆ ಹನ್ನೆರಡನೇ ಮನೆಯಲ್ಲಿದ್ದಂಥ ಗುರು ವಕ್ರವಾಗಿದ್ದರೂ ಹನ್ನೊಂದನೇ ಮನೆಗೆ ಹೋಗಿರೋದನ್ನ from this week onwards you will see lot of changes. ಪರಿಶ್ರಮ ಇರುತ್ತೆ. ಶನಿ ಅಷ್ಟಮದಲ್ಲಿದ್ರೆ ಪರಿಶ್ರಮವೇ, until unless he comes to Mesha Rashi ಅದು ಪರಿಶ್ರಮವೇ. ಬಟ್ ಮಕ್ಕಳ ವಿಚಾರದಲ್ಲಿ ಒಂದು ಅದ್ಭುತವಾದಂಥ ಶುಭ ಸುದ್ದಿಗಳನ್ನ ಪಡೆಯತಕ್ಕಂಥದ್ದು ಆಗುತ್ತದೆ. Don't worry. ವೃತ್ತಿ ವಿಚಾರ, ಅಧಿಕಾರ ವಿಚಾರ, ಮನೆ ವಿಚಾರ, ಸಂಗಾತಿಯಿಂದ ಸಹಕಾರ, ಇವೆಲ್ಲವನ್ನು ಪಡೆಯತಕ್ಕಂಥದ್ದುಂಟು. ಅಷ್ಟಮ ಶನಿ ಇರುವುದರಿಂದ ಶ್ರೀನಿವಾಸರ ಪೂಜೆ, ಶ್ರೀನಿವಾಸರ ಸೇವೆ, ಶ್ರೀನಿವಾಸ ಕಲ್ಯಾಣೋತ್ಸವ, ಬಡವರ ಸೇವೆ, ಯಾರಾದ್ರೂ ತೀರಾ ಬಡವರು ಅವ್ರಿಗೆ ಊಟ ಉಪಚಾರ, ಏನಾದರೂ ಒಂದು ಮಾಡ್ತೀರಿ. ನಿರ್ಗತಿಕರಿಗೆ, ವಯಸ್ಸಾದವರಿಗೆ, ಬಡವರಿಗೆ ಮನಸ್ಸಿನಿಂದ ಮಾಡಿ, ಮನಸ್ಸಿನಿಂದ ಮಾಡಿ ತುಂಬ ವಿಶೇಷ ಆಗ್ತಕ್ಕಂಥದ್ದಾಗುತ್ತೆ. ಮನಸ್ಸಿನಿಂದ ಮಾಡಿ ಕಾಪಾಡುತ್ತದೆ. ಇನ್ನು ವಿಶೇಷವಾಗಿ ಕನ್ಯಾ ರಾಶಿ, ಆರನೇ ಮನೆಯಲ್ಲಿ ರಾಹು, ದಶಮದಲ್ಲಿ ಗುರುಚಂದ್ರ ಯೋಗ, ಸಪ್ತಮದಲ್ಲಿ ಶನಿ ಗುರುಸಾರ, ಮೂರನೇ ಮನೆಯಲ್ಲಿ ಕುಳಿತಿರ್ತಕ್ಕಂಥ ಬುಧ, ಶುಕ್ರ, ಸೂರ್ಯ, ಕುಜನ ಮೂವ್ಮೆಂಟ್ ಬೇರೆ ನಡೆಯುತ್ತೆ. ಅಷ್ಟಮಾಧಿಪತಿ ಸುಖಸ್ಥಾನಕ್ಕೆ ಬಂದಾಗ ಇಲ್ಲದ ಯೋಚನೆಗಳನ್ನ ಮಾಡ್ಕೊಳ್ತಕ್ಕಂಥದ್ದಾಗುತ್ತೆ. ಆ ಸುಖ ಬೇಕಿತ್ತು, ಈ ಸುಖ ಬೇಕಿತ್ತು, ಅಲ್ಲಿಗೆ ಹೋಗ್ಬೇಕಿತ್ತು, ಇಲ್ಲಿ ಹೋಗ್ಬೇಕಿತ್ತು, ಅದು ತಿನ್ನಬೇಕಿತ್ತು, ಇದು ತಿನ್ನಬೇಕಿತ್ತು, ಅದು ಮಾಡಬೇಕಿತ್ತು, ಇದು ಮಾಡಬೇಕಿತ್ತು ಅನ್ನತಕ್ಕಂಥ ಭಾವಾರ್ಥದಿಂದ ಆ ಕನ್ಯಾ ರಾಶಿಯವರು ಅದೊಂದು ನೋಡ್ಕೊಳ್ಳಿ. ವಿಪರೀತ ಎಕ್ಸ್ಪ್ಯಾನ್ಷನ್ ಮೋಡ್ಗೆ ಹೋಗ್ಬೇಡಿ. ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನುವಂತ, ಅಯ್ಯೋ ಈ ಕಲಿಯುಗದಲ್ಲಿ ಅದರಲ್ಲಂತೂ ಶನಿ ಕ್ಷೀರಸಾಗರದಲ್ಲಿ ಕುಳಿತಿದ್ದಾನೆ, ಆಮೇಲೆ ಮೇಷಕ್ಕೆ ಬರ್ತಾನೆ, ಆಮೇಲೆ ವೃಷಭಕ್ಕೆ ಬರ್ತಾನೆ, ಮಿಥುನಕ್ಕೆ ಬರುವವರೆಗೂ ಕದಡಿ ಹಾಕುವುದೇ ನೆನಪಿಟ್ಟುಕೊಳ್ಳಿ. ನೀವ್ ಅನ್ಕೊಂಡಿದ್ದೀರಾ ಮೀನದಲ್ಲಿರೋ ಶನಿ ಅಷ್ಟೇ ಅಂತ. ಆರ್ಥಿಕತೆ, ನಿಮ್ಮ ಒಂದು ಖರ್ಚುಗಳು ಜಾಸ್ತಿ ಆಗತಕ್ಕಂಥದ್ದಾಗುತ್ತದೆ, ವಿಪರೀತ ಖರ್ಚುಗಳು. ಮುಖ್ಯವಾಗಿ ಕನ್ಯಾ ರಾಶಿ ವೆರಿ ಕೇರ್ಫುಲ್ ಟಿಲ್ ಜೂನ್ವರೆಗೂ. ಶನಿ ಶನಿ ನಕ್ಷತ್ರಕ್ಕೆ ಬಂದಾಗ ವಿಶೇಷ ಬಲ ಕೊಡ್ತಾನೆ. ಅದರಿಂದ ಈ ವಾರ ಯಾವುದೇ ಒಂದು ದೊಡ್ಡ ಖರ್ಚು, ದೊಡ್ಡ ಜವಾಬ್ದಾರಿಗಳನ್ನ ತಗೊಳ್ಳದೇ ಇದ್ರೆ ಉತ್ತಮ. ಕಲಾ ಮಾಧ್ಯಮದಲ್ಲಿರ್ತಕ್ಕಂಥವರಿಗೆ ವಿಶೇಷ ಅಭಿವೃದ್ಧಿಯನ್ನು ಕಾಣತಕ್ಕಂಥ ಒಂದು ವಾರ. ಒಂದು ಒಳ್ಳೆ ಊಟ, ಉಪಚಾರ, ವಸ್ತ್ರ, ಆಭರಣ, ಅಲಂಕಾರ, ಆನಂದ ಇವೆಲ್ಲವನ್ನು ನೋಡತಕ್ಕಂಥ ವಾರವಾಗಿರುತ್ತೆ. ಇನ್ನು ತುಲಾ ರಾಶಿಗೆ ಜಾಕ್ಪಾಟ್ ವಾರ. ಕುಜ ಎರಡನೇ ಮನೆಯಲ್ಲಿ ದಿಗ್ಬಂಧನಾಗಿದ್ದವನು ಮೂರನೇ ಮನೆಗೆ ಬರ್ತಾನೆ. ಗುರು ನೋಡಿ ಭಾಗ್ಯಕ್ಕೆ ಬಂದಿದ್ದಾನೆ, ವಕ್ರವಾಗಿದ್ದಾನೆ. ತುಲಾ ರಾಶಿ ತುಲಾ ಲಗ್ನದವರಿಗೆ ಈ ವಾರ ಕುಂಭದ್ರೋಣ ಮಳೆ. ಕಲಾ ಮಾಧ್ಯಮದಲ್ಲಿದ್ದೀರಿ, ಪಬ್ಬು, ಕ್ಲಬ್ಬು, ಎಂಟರ್ಟೈನ್ಮೆಂಟು, ಸ್ತ್ರೀಯರು, ಟ್ರಾವೆಲ್ಸು, ಟೂರ್ಸು, ವೆಹಿಕಲ್ಸು, ಇದೇನಂದ್ರೆ ಚಪ್ಪರ್ ಪಾಡ್ಕೆ ದೇತ ಅನ್ನತಕ್ಕಂಥದ್ದು. ವೈದಿಕದಲ್ಲಿರ್ತಕ್ಕಂಥವರಿಗೆ, ಜ್ಯೋತಿಷ್ಯದಲ್ಲಿರ್ತಕ್ಕಂಥವರಿಗೆ, ಲೀಗಲ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಕಾರ್ಯ ಮಾಡ್ತಿರ್ತಕ್ಕಂಥವ್ರಿಗೆ ಒಂದು promotion, increment, minimum three X, five X, ಅಂದರೆ ಐದು ಸಾವಿರ ಬರೋರ್ಗೆ ಒಂದು ಕಡಿಮೆ ಅಂದರೂ ಇನ್ನೊಂದು ಐದು ಸಾವಿರ ರೂಪಾಯಿ ಅಡಿಷ್ನಲ್ ಇನ್ಕಮ್ ಅನ್ನೋ ಥರ. ಆರೋಗ್ಯ ಚೇತರಿಕೆ, ಬುದ್ಧಿ ಚೇತರಿಕೆ, ಮನಸ್ಸು ಚೇತರಿಕೆ, ಹಣಕಾಸು ಚೇತರಿಕೆ ಇವೆಲ್ಲವನ್ನು ನೋಡತಕ್ಕಂಥದ್ದಾಗುತ್ತದೆ. ತುಲಾರಾಶಿಯವರಿಗೆ ವಿಶೇಷ ಬಲವಿದೆ, ಚೆನ್ನಾಗಿದೆ, ಯೋಚಿಸಬೇಡಿ. ವೃಶ್ಚಿಕ ರಾಶಿ ಲಕ್ಷ್ಮೀ ಕಾರಕ ನಿಮ್ಮ ಮನೆಯಲ್ಲಿ, ನಾರಾಯಣ ಕಾರಕ ನಿಮ್ಮ ಮನೆಯಲ್ಲಿ, ಆತ್ಮಕಾರಕ ನಿಮ್ಮ ಮನೆಯಲ್ಲಿ, ಭೌಮಕಾರಕ ನಿಮ್ಮ ಮನೆಯಲ್ಲಿ, ವಳ್ಳಿ ಸುಬ್ರಹ್ಮಣ್ಯ ನಿಮ್ಮ ಮನೆಯಲ್ಲಿ. ನೋಡದ ದೇವರಿಲ್ಲ, ನೋಡದ ಮಾಡದ ಪೂಜೆ ಇಲ್ಲ. ಗುರು ಅಷ್ಟಮದಲ್ಲಿದ್ದಾಗ ದೈವ ದರ್ಶನಗಳು ಹೆಚ್ಚು. ಕುಟುಂಬ ಸ್ಥಾನವನ್ನ ನೋಡ್ತಿರೋದ್ರಿಂದ ದೈವ ದರ್ಶನ, ತೀರ್ಥಕ್ಷೇತ್ರ, ಪುಣ್ಯಕ್ಷೇತ್ರ, ಸುಬ್ರಹ್ಮಣ್ಯ ಕ್ಷೇತ್ರ, ರಾಮಕ್ಷೇತ್ರ, ಪಟ್ಟಾಭಿರಾಮ ಅಂತ ಕ್ಷೇತ್ರಗಳನ್ನ ನೋಡಿ ಬರತಕ್ಕಂಥ ಯೋಗವಾಗುತ್ತದೆ. ಚೆನ್ನಾಗಿದೆ. ದುಡ್ಡು ಕಾಸು, ಓಡಾಟ, ಸುತ್ತಾಟ ಚೆನ್ನಾಗಿದೆ. ದೂರದ ಕೆಲಸಗಳು ಸ್ವಲ್ಪ ವಿಘ್ನಗಳಾಗುತ್ತವೆ. ರಾಮರ ಸೇವೆ ಮಾಡಿ ನಿತ್ಯ. ಎಲ್ಲೋ ಒಂದು ದೂರದ ಕಾರ್ಯ, ಪುತ್ರ ಕಾರ್ಯ, ಮದುವೆ ಕಾರ್ಯ, ಶುಭ ಕಾರ್ಯ ಇದೆ, ಇದೋ ಇದೆ, ಇದೋ ಇದೆ. ಬಟ್ ಗುರು ಅಷ್ಟಮ ವಕ್ರ, ಅದರಿಂದ ರಾಮನಾಲಯದಲ್ಲಿ ಒಂದೇನಾದ್ರೂ ಒಂದು ಸೇವೆ ಹೋಗ್ಬಿಟ್ಟು ಕುಳಿತು ಒಂದು ಪೇಜ್ ಆದರೂ ರಾಮಕೋಟಿ ಬರೀರಿ. ಇಲ್ಲ ಸಮಯ ಇಲ್ಲ, ಮನೆಯಲ್ಲಾದರೂ ಬೆಳಿಗ್ಗೆ ಹತ್ತು ನಿಮಿಷ, ಸಂಜೆ ಹತ್ತು ನಿಮಿಷ ಕುಳಿತುಕೊಂಡು ರಾಮರನ್ನ ನೆನೆಸ್ಕೊಂಡು ಒಂದೊಂದು ಪೇಜು ಶ್ರೀರಾಮಕೋಟಿಯನ್ನಾದರೂ ಬರೀರಿ. ರಾಮರ ಹೆಸರಿನಲ್ಲಿ ನಿತ್ಯ ಒಂದು ಅವಲಕ್ಕಿ ಪಾಯಸವೋ, ಹೆಸರುಬೇಳೆ ಪಾಯಸವೋ, ಏನಾದರೂ ಒಂದು ತುಪ್ಪ, ಒಂದು ತೊಟ್ಟು ತುಪ್ಪವಾದರೂ ಹಾಕಿ ಮಾಡಿರ್ತಕ್ಕಂಥ ಪ್ರಸಾದವನ್ನ ಮಾಡಿ ತುಂಬ ಅದ್ಭುತ ಆಗತಕ್ಕಂಥದ್ದಾಗುತ್ತದೆ. ನೀವು ಮಾಡಿ. ಯಾರಾದರೂ ಗುರುವಾರ ಗುರುವಾರ ಇಲ್ಲವೇ ಏಕಾದಶಿ ದಿನ, ನವಮಿ ದಿನ, ಪುನರ್ವಸು ನಕ್ಷತ್ರದ ದಿನ ಯಾರಾದರೂ ವೈದಿಕ ದಂಪತಿಗಳನ್ನ ಕರೆದು ವಿಶೇಷ ಭೋಜನವನ್ನ ಉಣಬಡಿಸಿ, ಫಲತಾಂಬೂಲ ಕೊಡಿ, ಅವರ ಪಾದ ಸೇವೆ ಮಾಡಿ, ಖಂಡಿತ ಆ ಗುರು ವಕ್ರಫಲ ಅಷ್ಟಮದ ಗುರುವಿನ ದೋಷದಿಂದ ಹೊರಗಡೆ ಬರ್ತೀರಿ, ಒಳ್ಳೇದಾಗ್ತಕ್ಕಂಥದ್ದಾಗುತ್ತದೆ. ಇನ್ನು ಧನಸ್ಸು ರಾಶಿ ವಿಶೇಷವಾಗಿ ಕುಜ ನಿಮ್ಮ ಮನೆಗೆ ಬರ್ತಾನೆ, ಬಟ್ ಸಪ್ತಮಾಧಿಪತಿ ಹನ್ನೆರಡು ಆಯ್ತರ, ಲಾಭಾಧಿಪತಿ ಹನ್ನೆರಡು, ಭಾಗ್ಯಾಧಿಪತಿ ಹನ್ನೆರಡು. ಸೊ ಪರಿಶ್ರಮವೇ. ಅಯ್ಯೋ ಏನೋ ಗುರುಗಳೇ, ಏನ್ ಪರಿಶ್ರಮವೋ ಹೆಂಗೋ ಅನ್ಕೊಳ್ಳೋಷ್ಟರಲ್ಲಿ ಗುರು ನೋಡಿ ನಿಮ್ಗೆ ಅಷ್ಟಮದ ಗುರು ಕೇಂದ್ರಕ್ಕೆ ಬಂದ್ಬಿಟ್ಟ. That is a beautiful. ಅದೇನೋ ಹೇಳ್ತಾರೆ ನಮ್ಮ ಕಡೆ, ಕೊಡಿಲಿ ಹೋಗಿದ್ದು ಹೋಗುವಂಥದ್ದು ಉಗುರಲ್ಲಿ ಹೋಗುವಷ್ಟು ಆಗತಕ್ಕಂಥದ್ದಾಗುತ್ತದೆ. ಕೊಡಲಿಯಿಂದ ಹೋಗುವಷ್ಟು ಸಮಸ್ಯೆ ಉಗುರಿನಲ್ಲಿ ಹೋಗುತ್ತದೆ. That is the magic moment will happen for the ಧನಸ್ಸು ರಾಶಿ. ಬ್ಯೂಟಿಫುಲ್ ಜರ್ನಿ, ಏನು ವರಿ ಮಾಡಬೇಡಿ. ಅನಗತ್ಯ ಖರ್ಚು, ಸ್ವಲ್ಪ ಕಿರಿಕಿರಿಗಳಿದ್ದಾವೆ, ವ್ಯವಹಾರ ಕಿರಿಕಿರಿಗಳು, ಅದರಲ್ಲೂ ಸ್ತ್ರೀಯರಿಗೆ ಸಂಬಂಧಿತ ವೃತ್ತಿ, ಉದ್ಯೋಗ, ವ್ಯವಹಾರ, ಹಣ್ಣು, ಜ್ಯೂಸು, ತರಕಾರಿ, ಸೊಪ್ಪು. ಅಲ್ಲಿ ನೋಡಿ ಈರುಳ್ಳಿಗೊಂದು ಬೆಲೆ, ಟೊಮ್ಯಾಟೊಗೊಂದು ಬೆಲೆ, ಏನೇನೋ ಆಗ್ತಿದೆ. ಇದನ್ನ demand equal to supply, supply equal to demand, ಈ ಥರದ್ದು ಇನ್ನೂ ಒಂದು ಸಿಸ್ಟಮ್ ಅನ್ನ ನಮ್ಮ ಸರ್ಕಾರಗಳು, ಘನ ಸರ್ಕಾರಗಳು ಒಂದು ಸ್ಟ್ರಾಂಗ್ ಆಗಿ ತಗೋಬರ್ತಿಲ್ಲ ನಮ್ಮ ರೈತರಲ್ಲಿ. ಒಂದಾ ಬೆಳೆದ್ರೆ ಟೊಮ್ಯಾಟೊ ನೋಡಿ, ನುಗ್ಗೆಕಾಯಿ ಎಲ್ಲೋ ಕೇಳ್ಪಟ್ಟೆ, ಅದು ಎಷ್ಟು ಸತ್ಯವೋ ನನಗಂತೂ ಗೊತ್ತಿಲ್ಲಪ್ಪ. ಹ್ಮ್ ಎಲ್ಲೋ ಮುನ್ನೂರು ನಾನ್ನೂರು, ಕೆಲವು ಕಡೆ ಆರ್ನೂರು ರೂಪಾಯಿವರೆಗೂ ತಲುಪಿಬಿಟ್ಟಿದ್ದವು ಕೆ ಜಿ ನುಗ್ಗೆಕಾಯಿ ಅಂತ. ನಮ್ಮ ತೋಟದಲ್ಲಿ ಬಾಳೆಕಾಯಿ ನೀವು ನಂಬೋದಿಲ್ಲ, ಮೂರು ರೂಪಾಯಿ ನಂಬ್ತೀರಾ? ಮೂರು ರೂಪಾಯಿ ಕಟ್ ಮಾ ಕೊಡ್ತೀರಾ ಅಂತ. ಅಯ್ಯಪ್ಪ, ನೀನು ಕಟ್ ಮಾಡೋ ಖರ್ಚೇ ನಮ್ಗೆ ಆರು ರೂಪಾಯಿ ಇದೆ, ನೀನು ಹೊರಡಪ್ಪ ಅಂತ. ಕಟ್ ಮಾಡಲು ಮೂರು ರೂಪಾಯಿ ಎಲ್ಲ ಆರು ರೂಪಾಯಿ ಕಟ್ ಖರ್ಚು ಮಾಡ್ಬೇಕು, ಇನ್ನೇನು ಹಾಗೆ ತೋಟದಲ್ಲಿ ಇದ್ದೆ ಇರ್ಲಿ ಬಿಡು ಅಂತ ಬಿಟ್ಬಿಟ್ಟಿದ್ದೆ. ಅಂಥ ಸ್ಥಿತಿಗಳು ಬರ್ತಕ್ಕಂಥದ್ದು ಆಗ್ಬಿಟ್ಟಿದೆ. ಸೊ ಹೂವು, ಹಣ್ಣು, ತರಕಾರಿ, ಸೊಪ್ಪು, ದೇವತಾ ಕಾರ್ಯಗಳು, ದೇವತಾ ಪೂಜೆಗಳು, ಸ್ತ್ರೀಯರಿಗೆ ಸಂಬಂಧಿತ ವೃತ್ತಿ ಉದ್ಯೋಗ, ಕಲಾ ಮಾಧ್ಯಮದಲ್ಲಿರತಕ್ಕಂಥವರಿಗೆ ಒತ್ತಡ, real estate, construction, electricity board, administration, legal department, police department, sports department ಇಂಥವುಗಳಲ್ಲಿ ಕೆಲಸ ಕಾರ್ಯ ವೃತ್ತಿ ತೊಡಗಿಸ್ಕೊಂಡಿರುವವರಿಗೆ ವಿಶೇಷವಾದಂಥ ಅಭಿವೃದ್ಧಿ. ಇನ್ನು ಮಕರ ರಾಶಿ, ಗುರು ಏಳನೇ ಮನೆಯಲ್ಲಿ ದಿಗ್ಬಂಧನಾಗಿದ್ದಂಥ ಗುರು ವಕ್ರವಾಗಿ ಆರನೇ ಮನೆಗೆ ಬಂದಿದ್ದಾನೆ. ನಿಮ್ಮ ಧನಸ್ಥಾನ ನೋಡ್ತಾನೆ, ವಿಶೇಷವಾಗಿ ನಿಮ್ಮ ಭಾಗ್ಯಸ್ಥಾನವನ್ನ ನೋಡ್ತಾನೆ ಗುರು. ಆರನೇ ಮನೆಯಿಂದ ಗುರು ಬಂದು ನಿಮ್ಮ ಪ್ರೊಫೆಷನ್ ಹೌಸ್ ಅನ್ನ ನೋಡ್ತಾನೆ. ಪ್ರೊಫೆಷನ್ ಮನೆಯಲ್ಲಿ ಕುಳಿತಿರ್ತೆ ಆ ಕುಳಿತಿದ್ದಂಥ ಬುಧ ಬಂದು ನಿಮಗೆ ಲಾಭಸ್ಥಾನಕ್ಕೆ ಬಂದಿದ್ದಾನೆ. ಫ್ಯಾಂಟಾಸ್ಟಿಕ್ ವಾರ ಆಗುತ್ತೆ. ಅನ್ ಅನ್ಎಕ್ಸ್ಪೆಕ್ಟೆಡ್ ಒಂದು ರೀತಿಯ ವೃತ್ತಿ ಉದ್ಯೋಗ, ಡೈಮಂಡ್, ಸ್ತ್ರೀಯರು, ಬಂಗಾರ, ಬೆಳ್ಳಿ, ಅಲಂಕಾರ, ಒಪ್ಪ, ಓರಣ, ಟ್ರಾವೆಲ್ಸ್, ಎಂಟರ್ಟೈನ್ಮೆಂಟ್, ಮಾಡ್ಲಿಂಗ್, ಹೂವಿನ ವ್ಯಾಪಾರ, ಹಣ್ಣಿನ ವ್ಯಾಪಾರ, ತರಕಾರಿ ವ್ಯಾಪಾರ, ಎಕ್ಸ್ಪೋರ್ಟ್, ಇಂಪೋರ್ಟ್, ಮಾಡ್ಲಿಂಗ್, ಆಕ್ಟಿಂಗ್, ಮಾಧ್ಯಮ, ಸ್ಪೋರ್ಟ್ಸ್ ಇಂಥವುಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಯಾವುದೇ ವೃತ್ತಿ ಉದ್ಯೋಗ ವಿಶೇಷವಾದಂಥ ಅಭಿವೃದ್ಧಿ ಆಗತಕ್ಕಂಥ ಒಂದು ಸಂಕಲ್ಪದ ವಾರವಾಗಿರುತ್ತದೆ. Don't worry. ಸ್ವಲ್ಪ ದೂರ ಪ್ರಯಾಣ ಎಚ್ಚರಿಕೆ, ಆರೋಗ್ಯದ ಕಡೆ ಸ್ವಲ್ಪ ಎಚ್ಚರಿಕೆ ಇಟ್ಕೊಳ್ಳಿ. ಆರನೇ ಮನೇಲಿ ಗುರು ಇತ್ತು, ಸೊ ಅನ್ ಅದರಲ್ಲೂ ವಕ್ರ ಗುರು ಅಂದ್ರೇನೆ ಏನ್ ಹೇಳ್ತೇವೆ, the diseases cannot be rectified. ಒಂದೊಂದು ಡಾಕ್ಟ್ರು ಒಂದೊಂದು ಒಪಿನಿಯನ್ ಕೊಡ್ತಾರೆ. ಏನಾದ್ರೂ ಹೆಲ್ತ್ ಇಶ್ಯೂಸ್ ಬಂತು ಅಂದ್ರೆ ವೆರಿ ಕೇರ್ಫುಲ್. ಕೆಲವರು ಸರ್ಜರಿ ಆಗ್ಬೇಕು, ಕೆಲವರು ಬೇಡ, ಏ ಏನೂ ಆಗಿಲ್ಲ, ಈ ಥರದ ಕೆಲವೊಂದು ಕನ್ಫ್ಯೂಷನ್ಗಳಾಗತಕ್ಕಂಥ ಒಂದು ಭಾವ ಆಗುತ್ತೆ. ವೆರಿ ವೆರಿ ಕೇರ್ಫುಲ್ ಮಕರ ರಾಶಿ. ಇನ್ನು ಕುಂಭರಾಶಿ, ಪ್ರೊಫೆಷನ್ ಹೌಸಲ್ಲಿ ನೋಡಿ, ನಿಮ್ಗೆ ಆರನೇ ಮನೆಯಲ್ಲಿ ಕುಳಿತಿದ್ದಂಥ ಗುರು ಬಂಪರ್ ಬೆಳೆ, ವಕ್ರವಾಗಿದ್ದಂಥ ಶನಿ ವಕ್ರ ಬಿಟ್ಟಿದ್ದಾನೆ. ಇನ್ನು ಎರಡು ಸಾವಿರದ ಇಪ್ಪತ್ತಾರು ನಿಮ್ಮ ವರ್ಷ ಬರೆದಿಟ್ಕೋಬಿಡಿ. ಹಂಡ್ರೆಡ್ ಪರ್ಸೆಂಟ್ ಈ ಒಂದು ತಿಂಗಳಲ್ಲಿ ಯಾವುದಾದ್ರೂ ಒಂದು ಕ್ಷೇತ್ರ, ಪುಣ್ಯಕ್ಷೇತ್ರ, ಧರ್ಮಕ್ಷೇತ್ರ, ಮಿತ್ರಕ್ಷೇತ್ರ, ಬಂಧು ಕ್ಷೇತ್ರ ಎಲ್ಲಾದ್ರೂ ಹೋಗಿ ಬಂದಿರ್ತೀರಿ, ಒಳ್ಳೆ ಮಿತ್ರರನ್ನ ಭೇಟಿಯಾಗಿರ್ತೀರಿ. ನಿಮಗೆ ಗೊತ್ತಿಲ್ಲದೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ, ದೊಡ್ಡ ದೊಡ್ಡ ವ್ಯವಹಾರಗಳ ಪರಿಚಯ, ಸೇಫ್ಟಿ ಇದೆಲ್ಲವೂ ನಡೆಯುತ್ತಿರತಕ್ಕಂಥ ಒಂದು ವಿಶೇಷತೆ ತೋರಿಸ್ತಿದೆ. ಅದು ತೋರಿಸಿದೆ ಅನ್ನೋದಾದ್ರೆ ಕುಂಭರಾಶಿ ಈ ವಾರ ಅದರ ಪೂರ್ಣ ಸುಖವನ್ನ ನೀವು ನೋಡುತ್ತೀರಿ. ಪ್ರೊಫೆಷನ್ ಹೌಸ್ ಅಲ್ಲಿ ಬುಧ, ಶುಕ್ರ, ಸೂರ್ಯ, ಲಾಭಕ್ಕೆ ಬೇರೆ ಕುಜ ಮೂವ್ಮೆಂಟ್ ಆಗ್ತಾನೆ. ಆ ಸ್ಥಾನವನ್ನ, ಲಾಭ ಸ್ಥಾನವನ್ನ ಗುರು ವಕ್ರವಾಗಿ ನೋಡ್ತಾನೆ. ಮಾರ್ಚ್ ಹನ್ನೊಂದರವರೆಗೂ ಮೇಕ್ ಯೂಸ್ ಆಫ್ it. ಕುಂಭರಾಶಿ ಕರೆಕ್ಟಾಗಿ ಅದನ್ನ ಬಳಸ್ಕೊಳ್ಳಿ, ತೆಗೆದಿಟ್ಕೊಂಬೇಡಿ, ಬೇರೆ ಹೆಚ್ಚಿಗೆ ಏನೇನೋ ಮಾಡ್ಲಿಕ್ಕೆ ಹೋಗ್ಬೇಡಿ. ಕರೆಕ್ಟ್ ಯೂಸ್ ಮಾಡತಕ್ಕಂಥದ್ದು ಮಾಡಿ, ಅದ್ಭುತವಾಗಿ ನಡೆಯತಕ್ಕಂಥದ್ದು ಆಗುತ್ತದೆ. ಚೆನ್ನಾಗಿದೆ. ಕೆತ್ತನೆ, architect, travels, vehicle business, real ಎಸ್ಟೇಟಲ್ಲಿದ್ದೀರಾ, mining ಬಿಸ್ನೆಸ್ಸಲ್ಲಿದ್ದೀರಾ, diamond ಬಿಸ್ನೆಸ್ಸಲ್ಲಿದ್ದೀರಾ, ಮುತ್ತು ರತ್ನಗಳ ಬಿಸ್ನೆಸ್ಸಲ್ಲಿದ್ದೀರಾ, ಜ್ಯೋತಿಷ್ಯದಲ್ಲಿದ್ದೀರಾ, ವೈದಿಕದಲ್ಲಿದ್ದೀರಾ, ಆಶ್ರಮಗಳು ನಡೆಸ್ತಿದ್ದೀರಾ, ಅದ್ಭುತವಾದಂಥ ಪ್ರಗತಿ. ಎಜುಕೇಶನಲ್ ಇಂಡಸ್ಟ್ರಿನಲ್ಲಿ ಇರ್ತಕ್ಕಂಥವ್ರಿಗಂತೂ ಬ್ಯೂಟಿಫುಲ್ ಜರ್ನಿ. ಇನ್ನು ಮೀನರಾಶಿ, ಪೂರ್ವ ಪುಣ್ಯ ಸ್ಥಾನದಲ್ಲಿದ್ದಂಥ ಗುರು ವಕ್ರವಾಗಿ he has come back to Mithuna. Shani ಗುರುಸಾರ, ರಾಹು ರಾಹುಸಾರ, ಬುಗ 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 ಅಂತ ಉಕ್ಕು ಬಿಟ್ಟಿದ್ದಾರೆ ನಿಮ್ ಸುತ್ತಮುತ್ತಲು. ಯಾವ್ಯಾವ್ದೋ ಸಣ್ಣ ಸಣ್ಣದಾಗಿದ್ದಿದ್ದು ತಲೆನೋವುಗಳು ಕೆಲವೊಂದು ಎದ್ದು ಬಂದ್ಬಿಟ್ಟಿದೆ. ಗುರು ವಕ್ರ ಅಂದಿದ್ದೆ there is a rule, ಒಂದಾ court legal issues, cheque bounce issues, ಯಾವುದೋ ರೂಪದಲ್ಲಿ ಕೋರ್ಟು ಸಮಸ್ಯೆಗಳು, ಇಲ್ಲ ಹಣಕಾಸು ಸಮಸ್ಯೆಗಳು. ನೀವು ದುಡಿದಿದ್ದು ಕಂಡೋರ್ ಬಾಯಿಗೆ ಇಡಬೇಕು, ಅನಗತ್ಯ ಖರ್ಚು, ಡಾಕ್ಟರ್ಗೆ ಇಡೋದು, ಹ್ಮ್ ಬೇರೆಯವರು ಸುಮ್ಮನೆ ತಿಂದ್ಕೊಂಡು ಹೋಗೋದು, ಈ ತರದ ಪ್ರಭಾವಗಳನ್ನ ಸೂಚಿಸ್ತಕ್ಕಂಥದ್ದು ತೋರಿಸ್ತಿದೆ. Very careful. ಆದ್ರೆ ಭಾಗ್ಯದಲ್ಲಿ ಸಪ್ತಮಾಧಿಪತಿ ಭಾಗ್ಯ ಬ್ಯೂಟಿಫುಲ್. ಭಾಗ್ಯಾಧಿಪತಿ ದಶಮಕ್ಕೆ ಜಾರ್ತಾನೆ ಕುಜ. ನಾಳೆಯಿಂದ ನಿಮ್ಮ ಹಬ್ಬ ಶುರು. ಧನೇ ಧನಸ್ಥಾನಂ ಭಾಗ್ಯೇ ಧನಸ್ಥಾನಂ. ಆ ಧನಸ್ಥಾನವನ್ನ ಗುರುಚಂದ್ರರಾದಿಯಾಗಿ ನೋಡುತ್ತಾರೆ. ಗಂಟ್ಲಲ್ಲಿ ವಿಷವೇ, ವಿಷಕಂಠ ಪೂಜೆ, ಶಿವನ ಪೂಜೆ, ನಂಜುಂಡೇಶ್ವರರ ಪೂಜೆ, ಮಾದೇಶ್ವರರ ಪೂಜೆ, ಧರ್ಮಸ್ಥಳದ ಮಂಜುನಾಥ ಪೂಜೆ, ಮುರುಡೇಶ್ವರ ಪೂಜೆ, ಈ ತರ ಶಿವಕ್ಷೇತ್ರಗಳಿಗೆ ಹೋಗಿ ಅಲ್ಲೊಂದು ಸಣ್ಣ ಸ್ನಾನ, ದರ್ಶನ, ಪೂಜೆ, ಇಲ್ಲ ಹತ್ತಿರದಲ್ಲಿ ಶಿವಾಲಯಗಳಿದ್ರೆ ಆದ್ರೂ ಒಂದು ತೊಂಬತ್ತು ದಿನ, ನೂರ ಎಂಟು ದಿನ, ನೂರ ಹದಿನೆಂಟು ದಿನ ತಪ್ಪದೆ ಆ ಶಿವನಿಗೆ ಒಂದು ಪುಟ್ಟ ಎಳೆನೀರು, ಶಾಂತವಾಗಪ್ಪ, ನನಗೆ ಯಾಕಪ್ಪ ಈ ಪರೀಕ್ಷೆ, ಗುಪ್ತ ಶತ್ರುಗಳು, ನಾನು ಯಾರಿಗೂ ಮೋಸ ಮಾಡಿಲ್ವೇ, ಏನಕ್ಕೆ ಈ ಥರ ಮಾಡ್ತಾರೆ? ಎಲ್ಲಿಂದಲೂ ಹುಟ್ಕೋತಾರೆ ಮಕ್ಕಳು, ಎಲ್ಲಿಂದಲೂ ಬರುತ್ತೆ. ಇದೆ ದೊಡ್ಡವರಾಗೋದು ಸುಮ್ಮನೆ ಅಲ್ಲ, ದೊಡ್ಡವರಾದ ಮೇಲೆ ಭಾರ ತಗೊಳ್ಳೋದೆ ಸುಮ್ಮನೆ ಇರ್ಲಿಕ್ಕಾಗೋದಿಲ್ಲ. ಸೊ ಜಸ್ಟ್ ಗೋ ಎಟ್, ಅದೊಂದು ಮಾಡ್ಕೊಳ್ಳಿ. ವೃತ್ತಿ ಪರವಾಗಿ, ವ್ಯವಹಾರ ಪರವಾಗಿ, ಹಣಕಾಸಿನ ಪರವಾಗಿ ಕೊರತೆ ಇಲ್ಲ. ಬಟ್ ನೀವು ದುಡ್ದಿದ್ದು ಒಂದು ಲಾಯರ್ಗೆ, ಇಲ್ಲ ಡಾಕ್ಟರ್ಗೆ, ಇಲ್ಲ ಅನ್ಯರಿಗೆ ಹಂಚಬೇಕಾದಂಥ ಪರಿಸ್ಥಿತಿ ಆಗ್ಬಿಡುತ್ತದೆ. ತುಂಬ ದೊಡ್ಡವರಾಗಿದ್ದರೆ ಒಂದು ದೇವಸ್ಥಾನದ ನಿರ್ಮಾಣಕ್ಕೆ ಕೈ ಇಡಿಸ್ತೇವೆ ನಾವು ಅಂಥವ್ರ ಕೈಯಲ್ಲಿ. ಒಂದು ಪುನರ್ ಪ್ರತಿಷ್ಠಾಪನೆ, ಯಾವುದೋ ಒಂದು ಹಳೆಯ ದೇವಸ್ಥಾನ, ಮುರಿದು ಬಿದ್ದ ದೇವಸ್ಥಾನ, ಹಾ ಈ ಥರದ ಕೈಂಕರ್ಯ ಮಾಡಿಸ್ತಕ್ಕಂಥದ್ದು ಮಾಡಿಸ್ತೇವೆ. ಒಂದು ಐದು ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಜವಾಬ್ದಾರಿ ತಗೊಳ್ಳೋ ಥರ ಮಾಡಿಸ್ತೇವೆ. ನೀವು ನಂಬಲ್ಲ, ಕೆಲವ್ರ ಕೈಯಲ್ಲಿ ಹತ್ತತ್ತು ಸಾವಿರ ಮಕ್ಕಳ ವಿದ್ಯಾಭ್ಯಾಸ ಅವರ ಪೂರ್ತಿ ಕೇರ್ ಟೇಕರ್ ಮಾಡಿಸಿದ್ದೇವೆ. ಸಾವಿರಾರು ಕೋಟಿಯ ವ್ಯವಹಾರಕ್ಕೆ ನಿಂತಿದ್ದಾರೆ. ಏನ್ ಗುರುಗಳೇ ಹಿಂಗೆ ಲೀಗಲ್ ಇಶ್ಯೂ, ಅದು ಇಶ್ಯೂ, ಇದು ಇಶ್ಯೂ ಅನ್ನೋರ ಕೈಯಲ್ಲಿ ಮಾಡಿಸಿದ್ದೇವೆ. ಅದನ್ನು ನೋಡಿ ಮಾಡ್ಬೇಕಷ್ಟೆ, ಏನು ತೊಂದರೆಗಳೇನು ಆಗೋದಿಲ್ಲ, ಚಿಂತಿಸಬೇಡಿ. ಮೀನರಾಶಿ, ನಾ ಹೇಳಿದ್ದಾರಿಲ್ಲಿ ಹೋಗಿ, ಗೆಲುವು ನಿಮ್ಮದು. ಎಲ್ಲರಿಗೂ ಒಳ್ಳೆಯದಾಗಲಿ. ಮಾತೃದೇವೋಭವ.